ಇವತ್ತು ನಮ್ಮದೇ ಸರ್ಕಾರದ, ನಮ್ಮದೇ ಮುಖ್ಯಮಂತ್ರಿಗಳಾರ, ನಮ್ಮವರ ಶಿಕ್ಷಣ ಸಚಿವರ, ಅವರಿಗೆ ಬೆನ್ನ ಹತ್ತಿ ಇನ್ನೂ ಶಿಕ್ಷಕರ ಭವನಕ್ಕೆ ಹೆಚ್ಚಿನ ಅನುದಾನವನ್ನು ತರಮು. ಅಂದ್ರೆ 50 ಲಕ್ಷ ರೂಪಾಯಿ ಈಗ ಮೊದಲು ಖರ್ಚಾಗಲಿ, ಅದಾದ್ಮೇಲೆ ಅದು 1 ಕೋಟಿ ಆಗ್ತದೋ 2 ಕೋಟಿ ಆಗ್ತದೋ ಪರಿಪೂರ್ಣ ಮಾಡುವವರೆಗೆ ಒಂದು ಅದ್ಭುತವಾದ ಇವತ್ತ ಶಿಕ್ಷಕರ ಭವನ ನಿರ್ಮಾಣ ಮಾಡಬೇಕಂತ ಅನ್ನೋ ನಿಟ್ಟಿನಲ್ಲಿ ನಾ ಶಿಕ್ಷಕರ ಜೊತೆ ಮಾತನಾಡಿದಾಗ ಈ ಸ್ಥಳ ನಾವು ಒಬ್ಬರೇ ಬಂದು ವೀಕ್ಷಣೆ ಮಾಡಲಿಲ್ಲ. ಆನಂದ್ ಭೂಸನೂರ್ ಅವ್ರು ಇದ್ರಿಲ್ರಿ, ಎಲ್ಲ ರೀತಿ ನಿಮ್ಮ ಆಫೀಸ್ನಾಗೆ ಮೀಟಿಂಗ್ ಮಾಡಿದೆವು. ಎಲ್ಲರೂ ಕೂಡಿ ಇಲ್ಲಿ ಮೀಟಿಂಗ್ ಮಾಡಿ ಈ ಸ್ಥಳ ಆಯ್ಕೆ ಮಾಡಿ ಇದಕ್ಕೊಂದು ಎಸ್ಟಿಮೇಟ್ ಮಾಡಿಸಿ ಆ 50 ಲಕ್ಷ ರೂಪಾಯಿ ವೆಚ್ಚದ ಇವತ್ತ ಪ್ರಥಮ ಹಂತದ ಕಾಮಗಾರಿ ನಾವು ಮುಗಿಸ್ತೀವಿ ಅಂತ ಹೇಳಿಲ್ಲ. ನಮ್ಮ ಕಾರಣಾಗ ನಮ್ಮ ಭಾಷಣದಾಗ ಪ್ರಥಮ ಹಂತದ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿವಿ. ಅಂದ್ರೆ ಇದಕ್ಕೆ ದ್ವಿತೀಯ ಐತೆ ಅಂದಂಗ ಆಯ್ತಲ್ಲ, ಪ್ರಥಮ ಅಂದ್ರೆ ದ್ವಿತೀಯ ಐತೆ ಅಂದಂಗ ಆಯ್ತದ ಅರ್ಥ. ಅಂದ್ರ ಅದು ದ್ವಿತೀಯ ಹಂತದ ಕಾಮಗಾರಿ ಇನ್ನು ಈಗಾಗಲೇ ನಮ್ಮ ನುಗ್ಲಿ ಅವ್ರು ಹೇಳ್ಯಾರ, ಅದ್ರ ಜೊತೆಗೆ ನಮ್ಮ ಬಿ ಅವ್ರು ಹೇಳ್ಯಾರ. ಸನ್ಮಾನ್ಯ ಶಿಕ್ಷಣ ಸಚಿವರಿಗೆ ಇಡೀ ಇವತ್ತ ದೇವರಹಿಪ್ಪರಗಿ ಆಲ್ಮೇಲೆ ಸಿಂದಗಿ ತಾಲೂಕಿನ ಶಿಕ್ಷಕರ ಪರವಾಗಿ ನಾ ಅತ್ಯಂತ ಕಳಕಳಿ ಮನವಿ ಮಾಡ್ಕೋತೀನಿ. ಈ ಶಿಕ್ಷಕರ ಭವನಕ್ಕಾಗಿ ನೀವು ಇನ್ನೂ ನಮ್ಗೆ 1ರಿಂದ 1.5 ಕೋಟಿ ರೂಪಾಯಿ ನೀವು ಮಂಜೂರು ಮಾಡಿಸ್ಬೇಕು. ನಮ್ಮ ಶಾಸಕರ ಸ್ಥಳೀಯ ನಿಧಿಯಿಂದ ನಾವು ಇನ್ನೂ ಇದಕ್ಕೆ ಎಷ್ಟು ಕಮ್ಮಿ ಬೀಳ್ತದೆ ಅಷ್ಟು ದುಡ್ಡು ಕೊಡ್ತೀನಿ. ಒಟ್ಟಾರೆಯಾಗಿ ಇವತ್ತ 100 ಬೈ 40 ಈ ಸದ್ ನಾವು ಸ್ಯಾಂಕ್ಷನ್ ತೊಗೊಂಡಿದ್ದು 100 ಉದ್ದ 40 ಅಗಲ, ಹಿಂದೆ ಮಂಜೂರಾಗಿದ್ದು 30 ಉದ್ದ 30 ಅಗಲಿತ್ತು. 30 ಉದ್ದ 30 ಅಗಲದಾಗ ಶಿಕ್ಷಕರ ಭವನ ಕೂಡುದಿಲ್ಲ ಅನ್ನೋದು ಒಂದೇ ಉದ್ದೇಶದಿಂದ ನಾವು ಸ್ಥಳ ಬದಲಾವಣೆ ಮಾಡಿ ಸನ್ಮಾನ್ಯ ಶಿಕ್ಷಣ ಸಚಿವರಿಂದ ಇದು ಅಡಿಗೆಲ್ಲ ಆಯ್ತಂದ್ರೆ ನಮ್ಗೆ ಅನುದಾನ ಬರ್ತದ ಒಂದೇ ಆಸೆ. ಮತ್ತೊಂದು ಅಶೋಕ್ ಮನಗೂಳಿ ಪ್ರಶ್ನೆ ಏನೂ ಇಲ್ಲ ಇದ್ರಾಗ, ನಂದೇನು ಪ್ರಶ್ನೆ ಏನೂ ಇಲ್ಲ. ಇವತ್ತು ಶಿಕ್ಷಣ ಸಚಿವರು ಕರೆಸಿ ಇಂಥ ಕಾರ್ಯಕ್ರಮ ಮಾಡಿದ್ರೆ ಏನ್ ಮುಂದಿನ ಆಸೆ ಏನಪ್ಪಾ ಅಂತಂದ್ರೆ ನಮ್ಗೆ ಏನಾರ ಒಂದು ಅನುದಾನ ಕೊಡ್ತಾರ, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ 4 ಕೆಲಸ ಆತಾವ, ಹೊಸ ಕೆಲಸ ಆತಾವ ಅಂತ ಹೇಳಿ 3 ತಿಂಗಳಿಂದ ಅವ್ರಿಗೆ ಗಂಟು ಬಿದ್ದು ನಮ್ಮ ಪ್ರತಿಷ್ಠಾನದ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ನಾ ಕರೆಸೀನಿ. ಇದೇನು ನಾವೇನೋ ಬಾಕ್ರಾ ನಮ್ಮ ಹಂಗಲ್ಲ, ಆಣೆ ಕಟ್ಟದಂಗ ಆಗುದಿಲ್ಲ, ನಾ ಏನು ವಿಶ್ವೇಶ್ವರ ಆಗುದಿಲ್ಲ. ಇದು ಏನು ಇದೊಂದು ನಮ್ಗೇನು ಜನ ಇವತ್ತು ಅವಕಾಶ ಕೊಟ್ಟಾರ. ಒಂದು ಈ ಮತಕ್ಷೇತ್ರದ ಸೇವೆ ಮಾಡಲು ಇವತ್ತ ಈ ಮತಕ್ಷೇತ್ರದ ಜನ ನನಗೆ ಅವಕಾಶ ಕೊಟ್ಟಾರ. ಈ ಅವಕಾಶವನ್ನು ಇವತ್ತು ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡಿಕೊಂಡು ಇವತ್ತು ಎಲ್ಲ ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಸಾಮಾಜಿಕ ನ್ಯಾಯ ಇರ್ಬೋದು, ರಸ್ತೆಗಳಿರ್ಬೋದು, ವಿದ್ಯುತ್ತಿನ ಸಮಸ್ಯೆ ಇರ್ಬೋದು, ನೀರಾವರಿ ಸಮಸ್ಯೆ ಇರ್ಬೋದು, 10 ಹಲವಾರು ಸಮಸ್ಯೆಗಳನ್ನು ನಾನು ಕೈಲಾದಷ್ಟು ಮಟ್ಟಿಗೆ ನಾ ಪ್ರಯತ್ನ ಮಾಡಿ ಈ ಮತಕ್ಷೇತ್ರದ ಮಹಾಜನತೆ ಸೇವೆ ಮಾಡ್ಬೇಕು ಅನ್ನೋದು ಒಂದೇ ಉದ್ದೇಶದ ಹೊರತು ಇವತ್ತು ಇದ್ರಾಗ ನಂದೇನು ವೈಯಕ್ತಿಕ ಹಿತಾಸಕ್ತಿ ಏನೂ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನೀವೆಲ್ಲರೂ ಸೇರಿ ಬಹಳ ಒಂದು ಒಳ್ಳೆಯ ಅದ್ಭುತವಾದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿರಿ. ಇವತ್ತ ನಮ್ಮ BO ಅವರಿಗೆ, DDP ಅವರಿಗೆ, ಎಲ್ಲ ಶಿಕ್ಷಕ ಸಂಘದ ಪದಾಧಿಕಾರಿಗಳಿಗೆ, ಶಿಕ್ಷಕರಿಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ನಮ್ಮ ಎಲ್ಲ ಬೇಡಿಕೆಗಳನ್ನು ಇವತ್ತು ಒಮ್ಮೆ ಬೇಡಿಕೆಗಳು ಈಡೇರಿಸಲಿಕ್ಕೆ ಆಗೋದಿಲ್ಲ, ಅದು ನನಗೂ ಗೊತ್ತೈತಿ. ಯಾಕಂತಂದ್ರೆ ಹಂತ ಹಂತವಾಗಿ ಇನ್ನೂ ನಮ್ಮ 2.5 ವರ್ಷದ ಕಾಲಾವಧಿಯಲ್ಲಿ ಇವತ್ತು ನಮ್ಮ ಏನು ಶಿಕ್ಷಣ ಕ್ಷೇತ್ರದಲ್ಲಿ ಏನು ನಮ್ಗೆ ಹಿನ್ನಡೆ ಆಗ್ಯದ, ಆ ಹಿನ್ನಡೆಯನ್ನು ಇವತ್ತು ನಾವು ಪರಿಪೂರ್ಣಗೊಳಿಸ್ಬೇಕಾಗಿತ್ತಂದ್ರೆ ಸದಾಕಾಲ ನಾವು ನಿರಂತರವಾದ ಪ್ರಯತ್ನದಲ್ಲಿದ್ರೆ ಮಾತ್ರ ಅದು ಕೈಗೂಡ್ತದ ಅಂತೇಳಿ ಸಂದರ್ಭದಲ್ಲಿ ನಾ ಹೇಳ್ಬೇಕಾಗ್ತದೆ. ಅದಕ್ಕೆ ಇವತ್ತು ನಮ್ಮ ಸರ್ಕಾರ ಶಿಕ್ಷಕರಿಗಾಗಿ, ಇವತ್ತ ಸಂಘಗಳಿಗಾಗಲಿ, ಇವತ್ತ ಶಾಲಾ ಕೊಠಡಿಗಳಾಗಲಿ, ವಿಶೇಷವಾಗಿ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿಶೇಷವಾದ ಸೌಲಭ್ಯಗಳನ್ನು ಕೊಡೋದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಟ್ಟಾರ. ಅವೆಲ್ಲವನ್ನು ಸವಿಸ್ತಾರವಾಗಿ ಸನ್ಮಾನ್ಯ ಶಿಕ್ಷಣ ಸಚಿವರು ತಮ್ಮ ಮುಂದೆ ಇವತ್ತ ಮಾತನಾಡೋರಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತ ಇವೆರಡೂ ಕಾರ್ಯಕ್ರಮಗಳನ್ನು ಅತ್ಯಂತ ಅಭಿಮಾನ, ಗೌರವ ಮತ್ತು ಶಿಸ್ತಿನಿಂದ ಸಂಘಟನೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವುದಕ್ಕಾಗಿ ಇವತ್ತು ತಮಗೆಲ್ಲರಿಗೆ ಮತ್ತೊಮ್ಮೆ ಎಲ್ಲ ಶಿಕ್ಷಕ ವೃಂದಕ್ಕೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.